3 ದಿನದಿಂದ ನೀರು ತುಂಬಿಕೊಂಡು ತುಂಬ ಜನಸಾಮಾನ್ಯರಿಗೆ ತೊಂದರೆ ಆಗ್ತಿತ್ತು. ಇಲ್ಲಿಂದ ಓಡಾಡಬೇಕು ಅಂದರೆ ಒಂದು 30 ಕಿಲೋಮೀಟ್ರ್ ದೂರ.
ಮೈಸೂರಿಗೆ.
ಮೈಸೂರಿಗೆ ಹೋಗ್ಬೇಕಾದ್ರೆ ಒಂದು 30 ಕಿಲೋಮೀಟ್ರ್ ಸುತ್ಕೊಂಡು ಹೋಗ್ಬೇಕು. ಮತ್ತು 3 ದಿನದಿಂದ ಅಷ್ಟೇ ಯಾವುದೇ ರೀತಿ ವೆಹಿಕಲ್ಗಳು ಹೋಗ್ತಾ ಇದ್ದಂಗೆ ತೊಂದರೆ ಆಗಿತ್ತು ಇಲ್ಲಿ. ಈಗ ಕೆಲವೇ ಒಂದು ಅರ್ಧ ಗಂಟೆಯಿಂದ ನೀರೆಲ್ಲ ಕಮ್ಮಿ ಆಗಿದೆ. ಆದ್ರೂ ಜನಗಳು ಓಡಾಡೋಕ್ಕೆ ಈಗ ಅವಕಾಶ ಆಗ್ತಾಯಿದೆ. ಆದರೆ ಇಲ್ಲಿ ಸೊಪ್ಪಗಳೆಲ್ಲ ಈ ಕಂಬಿಗಳಿಗೆಲ್ಲ ತಾಡ ಕಟ್ಟಿದೆ. ಇದಕ್ಕೆ ತಕ್ಕಂಥ ಅಧಿಕಾರಿಯು ಇದು ನೋಡಿ ಇದನ್ನು ಸ್ವಲ್ಪ ಎಲ್ಲ ತೆರವು ಮಾಡ್ಕೊಡ್ಬೇಕು ಅಂತ ಕೇಳ್ಕೊತೀನಿ. ಅದಾದಮೇಲೆ ಇದು ಕ್ಷೇತ್ರ ವರುಣಾ ಕ್ಷೇತ್ರ, ಸಿದ್ದರಾಮಯ್ಯ ಅವ್ರ ಕ್ಷೇತ್ರ ಆಗೋದ್ರಿಂದ ವರ್ಷ ವರ್ಷ ನೀರು ಬಂದಾಗಲೆಲ್ಲ ತೊಂದರೆ ಆಗ್ತದೆ, ಜನಸಾಮಾನ್ಯರಿಗೆ ತುಂಬ ತೊಂದರೆ ಆಗ್ತಾಯಿದೆ. ಅದರಿಂದ ಯತೀಂದ್ರ ಸಿದ್ದರಾಮಯ್ಯ ಅವರು ಮತ್ತು ಸಿದ್ದರಾಮಯ್ಯ ಸಾಹೇಬರು ಸ್ವಲ್ಪ ಮನಸ್ಸು ತಗೊಂಡು ಸುತ್ತೂರು ಕ್ಷೇತ್ರ ಅಭಿವೃದ್ಧಿ, ಸುತ್ತೂರು ಅಂದರೆ ಒಂದು ಶ್ರೀ ಕ್ಷೇತ್ರ ಆಗಿರೋದ್ರಿಂದ ಇದರಿಂದ ಮುಳುಗಡೆ ಆಗದೇ ಇರೋಂಥದ್ದು ಒಂದು ಸೇತುವೆನ ಹೊಸದಾಗಿ ನಿರ್ಮಾಣ ಮಾಡಿಕೊಡ್ಬೇಕು ಅಂತ ಈ ಮೂಲಕ ನಾನು ನಮ್ಮ ಯತೀಂದ್ರ ಸಾಹೇಬ್ರಿಗೂ ಮತ್ತು ಸಿದ್ದರಾಮಯ್ಯ ಸಾಹೇಬ್ರಿಗೂ ಕೇಳ್ಕೊತೀನಿ. ರಾಜೇಂದ್ರ ಸುತ್ತೂರು.
ಹೊಸ ಸೇತುವೆ ಆಗಬೇಕು ಅಂತ ನಿಮ್ಮ ಒತ್ತಾಯ.
ಹೊಸ ಸೇತುವೆ ಆಗಬೇಕು ಅಂತ.
Nandini, Bharath News TV, Mysore.